ಕೊಲೆಗೈದ ಹಂತಕರಿಗೆ ಉಗ್ರವಾದ ಶಿಕ್ಷೆ ಕೊಡುವಂತೆ ಒತ್ತಾಯ. ಕುಷ್ಟಗಿ ಪಟ್ಟಣದ ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ಗದಗ್ನಲ್ಲಿ ನಡೆದ ಬರ್ಬರ ಹತ್ಯೆ ಹಾಗೂ ಹುಬ್ಬಳ್ಳಿಯಲ್ಲಿ ನಡೆದ ನೇಹಾ ಹಿರೇಮಠ್ ಹತ್ಯೆಯನ್ನ ಖಂಡಿಸಿ ಅಪರಾಧಿಗಳಿಗೆ ಉಗ್ರವಾದ ಶಿಕ್ಷೆ ಕೊಡುವಂತೆ ಒತ್ತಾಯಿಸಿ ಕುಷ್ಟಗಿಯ ಎಸ್ಎಸ್ಕೆ ಸಮಾಜದಿಂದ ರಾಜ್ಯದ ಮುಖ್ಯಮಂತ್ರಿಗಳಿಗೆ ತಹಸೀಲ್ದಾರ್ ಮೂಲಕ ಮನವಿ ಪತ್ರವನ್ನ ಸಲ್ಲಿಸಿದ್ರು. ಈ ಸಂದರ್ಭದಲ್ಲಿ ಸಮಾಜದ ಅಧ್ಯಕ್ಷ ರವೀಂದ್ರ ಬಾಕ್ಳೆ, ಸಮಾಜದ ಪ್ರಮುಖರಾದ ಪರಶುರಾಮ್ ನಿರಂಜನ್, ರಾಜನ್ ಸಾ ಖಾಟ್ವಾ, ಡಾಕ್ಟರ್ ರವಿಕುಮಾರ್ ದಾನಿ, ವೆಂಕಟೇಶ್ ಖಾಟ್ವಾ, ವಿಠಲ್ ದಲ್ಬಂಜನ್, ಆನಂದ್ ರಾಯ್ಬಾಗಿ, ದೀಪಕ್, ಪರಶುರಾಮ್ ಸಾ ಪವಾರ್, ಡಾಕ್ಟರ್ ನಾಗರಾಜ್, ಭಾಸ್ಕರ್ ಸಾ ರಾಯ್ಬಾಗಿ, ಗಣಪತಿ ಸಾ ಸಿಂಗ್ರಿ, ಅಶೋಕ್, ಭವನ್ ರಾಯ್ಬಾಗಿ, ಅನಿಲ್ ರಂಗ್ರೇಜ್, ಶ್ರೀನಿವಾಸ್ ಬಾಕ್ಳೆ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Bureau report, UK27 news Kannada, Kushtagi.
ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಬೆಂಗಳೂರು ಇವರಿಗೆ ವಿಷಯ: ಭೀಕರ ಹತ್ಯೆಗಳನ್ನು ಖಂಡಿಸಿ ಆರೋಪಿತರ ಪತ್ತೆ ಮಾಡಿ ಗಲ್ಲಿಗೇರಿಸುವ ಕುರಿತು ಮನವಿ ತಹಸೀಲ್ದಾರ್ ಮುಖಾಂತರ. ಇತ್ತೀಚೆಗೆ ಗದಗ ನಗರದ ದಾಸರ ಓಣಿಯಲ್ಲಿ ಒಂದೇ ಮನೆಯಲ್ಲಿ ರಾತ್ರಿ ಮಲಗಿದ್ದ ವ್ಯಕ್ತಿಗಳನ್ನ ಭೀಕರವಾಗಿ ಕೊಲೆ ಮಾಡಿ ಪರಾರಿಯಾದ ಆರೋಪಿಗಳನ್ನ ಪತ್ತೆ ಹಚ್ಚಿ ಅವರಿಗೆ ಉಗ್ರವಾದ ಶಿಕ್ಷೆಯನ್ನು ನೀಡುವಂತೆ ಒತ್ತಾಯಿಸಿ ಕುಷ್ಟಗಿಯ ಎಸ್ಎಸ್ಕೆ ಸಮಾಜದವರು ಕರ್ನಾಟಕ ಸರ್ಕಾರಕ್ಕೆ ಮನವಿ ಸಲ್ಲಿಸುತ್ತಾ, ಈ ಘಟನೆಯಿಂದ ಜನಸಾಮಾನ್ಯರ ರಕ್ಷಣೆ ಇಲ್ಲದಾಗಿದೆ. ಗದಗ ನಗರಸಭೆಯ ಉಪಾಧ್ಯಕ್ಷ ಶ್ರೀಮತಿ ಸುನಂದ ಬಾಬು ಬಾಕ್ಳೆ ಅವರ ಮನೆಯಲ್ಲಿ ರಾತ್ರೋರಾತ್ರಿ ಆಗಂತುಕರು ಮಲಗಿದವರ ಮೇಲೆ ಮಚ್ಚು ಬೀಸಿ ಬೀಭತ್ಸವಾಗಿ ನಾಲ್ವರನ್ನ ಹತ್ಯೆ ಮಾಡಿ ಪರಾರಿಯಾಗಿದ್ದು ನಾಗರಿಕ ಸಮಾಜ ತಲೆ ತಗ್ಗಿಸುವ ಅಮಾನವೀಯ ಘಟನೆ. ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡುವಲ್ಲಿ ಸರ್ಕಾರ ದಿಟ್ಟ ಕ್ರಮ ಜರುಗಿಸಿ ಮೃತರ ಆತ್ಮಕ್ಕೆ ಶಾಂತಿ ಸಿಗುವಂತೆ ಮಾಡಬೇಕು. ಅಲ್ಲದೆ ಹುಬ್ಬಳ್ಳಿಯಲ್ಲಿ ನಡೆದ ವಿದ್ಯಾರ್ಥಿನಿ ನೇಹಾ ಹಿರೇಮಠ ಕೊಲೆ ಕೂಡ ನಮ್ಮ ಸಮಾಜ ತೀವ್ರವಾಗಿ ಖಂಡಿಸಿ ಕಾನೂನು ಸುವ್ಯವಸ್ಥೆ ಕಾಪಾಡಿ ಆರೋಪಿತರಿಗೆ ಗಲ್ಲು ಶಿಕ್ಷೆ ನೀಡಬೇಕು. ಇಲ್ಲದೆ ಹೋದರೆ ರಾಜ್ಯಾದ್ಯಂತ ಉಗ್ರ ಸ್ವರೂಪದ ಹೋರಾಟಕ್ಕೆ ಮುಂದಾಗಬೇಕಾಗುತ್ತದೆ ಎಂದು ಎಸ್ಎಸ್ಕೆ ಸಮಾಜದ ಮುಖಂಡರು ಸನ್ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಒತ್ತಾಯಿಸಿ ಮನವಿ ಪತ್ರವನ್ನು ನೀಡ್ತಾ ಇದ್ದೇವೆ. ದಯವಿಟ್ಟು ತಹಸೀಲ್ದಾರ್ ಸಾಹೇಬರು ಕೂಡ ಆ ಸಂಬಂಧಪಟ್ಟ ಸರ್ಕಾರದ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಈ ಒಂದು ಸಮಾಜದಲ್ಲಿ ನಡೀತಕ್ಕಂಥ ಭೀಕರ ಹತ್ಯೆಗಳಿಗೆ ಒಂದು ಕೊನೆ ಹಾಡಬೇಕು. ಇಲ್ಲದೇ ಇದ್ರೆ ನಮ್ಮ ರಾಜ್ಯ ಸುವ್ಯವಸ್ಥೆಯಿಂದ ಕೂಡುವುದಿಲ್ಲ ಅನ್ನುವಂಥ ಮನವಿಯನ್ನು ಕೊಡುತ್ತಾ ಬೇಗನೆ ತಾವು ಕಳಿಸ್ಬಿಡ್ಬೇಕಂತೇಳಿ ಎಲ್ಲ ಮನವಿ.